ಫ್ರೆಂಡ್ಸ್, ನಾವು ಕಬ್ಬಿಣದ ಕಾವಲಿ ಆಗಲಿ, ಕಬ್ಬಿಣದ ಈ ಬಾಣಲಿ ಆಗಲಿ, ಅದನ್ನು ನಾವು ಪಳಗಿಸದೆ ಹಾಗೆ ಯೂಸ್ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾನು ಇವತ್ತು ಕಬ್ಬಿಣದ ಪಾತ್ರೆಗಳನ್ನು ಯಾವ ರೀತಿ ಪಳಗಿಸ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ನಾವು ಸ್ಟೋರ್ ಮಾಡಿಟ್ಟಾಗ ಅದು ತುಕ್ಕಿಡದೆ ಹೋದ ಹಾಗೆ ನಾವು ಅದನ್ನು ಹೇಗಿಡುವುದು ಅಂತಲೂ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ, ಎಲ್ಲ ವಿಡಿಯೋಸನ್ನು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ, ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳನ್ನು ಮಾಡಲಿಕ್ಕೆ ನನಗೆ ಸ್ಫೂರ್ತಿ ಬರುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಬಿಸಿ ಮಾಡಿಕೊಂಡು ಆ ಸ್ಟಿಕ್ಕರ್ನೆಲ್ಲ ತೆಕ್ಕೊಬಿಡ್ತೀನಿ. ಬಿಸಿ ಮಾಡಿದಾಗ ತುಂಬ ಈಸಿಯಾಗಿ ಬಂದುಬಿಡತ್ತೆ ಆ ಸ್ಟಿಕ್ಕರ್ಗಳೆಲ್ಲ. ಹಾಗಾಗಿ ಈ ರೀತಿ ನೀವು ಸ್ಟಿಕ್ಕರ್ನ ತೆಕ್ಕೊಂಡ್ರೆ ಚೆನ್ನಾಗಿ ಬರುತ್ತೆ, ಅದಿಲ್ಲ ಅಂದರೆ ಅದು ಕಟ್ ಕಟ್ಟಾಗಿಬಿಡತ್ತೆ. ಈ ರೀತಿ ಬಿಸಿ ಮಾಡಿಕೊಂಡು ನಾವು ಅದನ್ನು ತೆಕ್ಕೋಬೇಕಾಗತ್ತೆ. ಅದನ್ನು ತೆಕ್ಕೊಂಡು ನಾವು ಅದನ್ನು ನೋಡಿ ಚೆನ್ನಾಗಿ, ನಾನು ಎರಡು ಬಾಣಲೆನ ತಗೊಂಡಿದ್ದೆ, ಒಂದು ರೊಟ್ಟಿ ಹಂಚು ಅಂತ ಹೇಳ್ತೀವಲ್ಲ ಅದು, ಮತ್ತೊಂದು ಬಾಣಲಿ. ಅದನ್ನು ನಾವು ಈ ರೀತಿ ಕಬ್ಬಿಣದ ಪಾತ್ರೆಗಳಲ್ಲಿ ಅಡುಗೆ ಮಾಡಿದಾಗ ನಮಗೆ ಆರೋಗ್ಯಕ್ಕೂ ಒಳ್ಳೆಯದು ಅಂತ ಹೇಳ್ತಾರಲ್ಲ, ಹಾಗಾಗಿ ಕಬ್ಬಿಣದ ಪಾತ್ರೆನ ನಾನು ತಗೊಳ್ಳೋಣ ಅಂತ ಬಾಣಲಿ ಮತ್ತು ಇದನ್ನು ತಗೊಂಡಿದ್ದೀನಿ. ನನ್ನ ಹತ್ರ ದೋಸೆ ಬಂಡಿ ಇತ್ತು ಆಗಲೇ. ನೋಡಿ ಎಷ್ಟು ಗ್ರೀಸನ್ನು ಹಚ್ಚಿಡ್ತಾರೆ. ಹಾಗಾಗಿ ನಾವು ಅದನ್ನು ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ನೀವು ಯಾವ ಸೋಪನ್ನು ಬಳಸ್ತೀರೋ ಅದೇ ಸೋಪನ್ನು ತಗೊಂಡು ಚೆನ್ನಾಗಿ ಒಂದು ನಾಲ್ಕೈದು ಸಾರಿ ಅದನ್ನು ವಾಶ್ ಮಾಡ್ಕೊಳ್ಳಿ. ಹಾಗೆ ನಾನು ಈ ರೀತಿ ವಾಶ್ ಮಾಡ್ಕೊಂಡಾದಮೇಲೆ ನಾನು ಮತ್ತೆ ಅದಕ್ಕೆ ವಾಶ್ ಮಾಡಿದ್ದೀನಿ. ಈ ರೀತಿ ಒಂದು ಎರಡರಿಂದ ಮೂರು ಸಾರಿ ವಾಶ್ ಮಾಡ್ಕೊಂಡಿದ್ದೀನಿ. ಆದರೂ ಕೂಡ ಅದು ಗ್ರೀಸ್ ಇರುತ್ತಲ್ಲ, ಅದು ಹೋಗಿಲ್ಲ. ಅದು ತುಕ್ಕಿ ಹಿಡಿಬಾರ್ದು ಅಂತ ಅದಕ್ಕೆ ಗ್ರೀಸನ್ನು ಹಚ್ಚಿಡ್ತಾರೆ. ಮತ್ತು ನಾವು ಇದು ಈ ರೀತಿ ಪಳಗಿಸ್ಕೊಳ್ಳೋದ್ರಿಂದ ನಾವು ಆಮೇಲೆ ಸ್ವಲ್ಪ ಎಣ್ಣೆಯಲ್ಲಿ ಯಾವುದೇ ಪದಾರ್ಥಗಳನ್ನು ಮಾಡ್ಕೋಬೋದು, ಮತ್ತು ತುಕ್ಕಿ ಹಿಡಿಯಲ್ಲ ನಾವು ಈ ರೀತಿ ಪಳಗಿಸಿ ಇಟ್ಕೊಳ್ಳೋದ್ರಿಂದ. ನೋಡಿ, ಈ ರೀತಿ ಅದಕ್ಕೆ ಚೆನ್ನಾಗಿ ತೊಳ್ಕೊಂಡು ನೋಡಿ, ಆದರೂ ಕೂಡ ಎಷ್ಟು ಗ್ರೀಸ್ ಇದೆ. ನಾವು ಹೀಗೆ ಮುಟ್ಟಿದಾಗ ಸ್ವಲ್ಪ ಕೈಗೆ ಗ್ರೀಸ್ ಬರುತ್ತೆ. ಹಾಗಾಗಿ ನಾನಿನ್ನು ಮತ್ತೆ ನಾನಿಲ್ಲಿ ಬೂದಿನ ತೊಗೊಂಡಿದ್ದೀನಿ. ನಿಮಗೆ ಬೂದಿ ಇಲ್ಲ ಅಂದರೆ ಮಣ್ಣನ್ನು ತಗೊಳ್ಳಿ, ಇಲ್ಲ ಸಬಿನ ತಗೊಳ್ಳಿ, ಇಲ್ಲಾಂದರೆ ನಿಮಗೆ ಯಾವುದಾದ್ರೂ ಸ್ವಲ್ಪ ಉಪ್ಪನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅರಿಶಿನ ಅಥವಾ ಉಪ್ಪು, ಅರಿಶಿನ ಜೊತೆ ಉಪ್ಪನ್ನು ಮಿಕ್ಸ್ ಮಾಡಿಕೊಂಡು ಕೂಡ ಹಾಕ್ತಾರೆ, ಅದನ್ನು ಕೂಡ ನೀವು ಹಾಕ್ಕೋಬೋದು. ನನಗೆ ಬೂದಿನಲ್ಲಿ ಉಪ್ಪಿನ ಅಂಶ ಇರುತ್ತೆ. ಮೊದಲೆಲ್ಲ ಬೂದಿನಲ್ಲೇ ನಾವು ಪಾತ್ರೆಗಳನ್ನು ತೊಳಿತಿದ್ರು ಹಳ್ಳಿಗಳಲ್ಲೆಲ್ಲ. ಅದು ಚೆನ್ನಾಗಿ ಕ್ಲೀನ್ ಆಗತ್ತೆ ಮತ್ತು ಉಪ್ಪಿನಂಶ ಇರುತ್ತೆ, ಪಳಪಳ ಅಂತ ಆಗತ್ತೆ ಪಾತ್ರೆಗಳೆಲ್ಲ ಬೂದಿನ ಹಾಕೋದ್ರಿಂದ. ನೋಡಿ, ಆದರೂ ಕೂಡ ಎರಡು ಸಾರಿ ಬೂದಿನ ಹಾಕಿ ನಾನು ತಿಕ್ಕಿದ್ದೆ, ಆದರೂ ಕೂಡ ಆಯಿಲ್ ಅಂಶ ಹೋಗಿಲ್ಲ ನೋಡಿ. ಹಾಗೆ ಈಗ ಸ್ವಲ್ಪ ಸೋಪ್ ಆಯಿಲನ್ನು ಮಿಕ್ಸ್ ಮಾಡಿಕೊಂಡು ಬೂದಿ ಜೊತೆ ಅದನ್ನು ಮತ್ತೆ ತೊಳಿತೀನಿ. ನೀವು ಎಷ್ಟು ಚೆನ್ನಾಗಿ ಅದನ್ನು ವಾಶ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಒಳ್ಳೆಯದು. ನಾನಿಲ್ಲಿ ಕತ್ತದ ಈ ತೆಂಗಿನ ನಾರನ್ನು ತೊಗೊಂಡಿದ್ದೀನಿ ಈ ರೀತಿ ತಿಕ್ಕಲಿಕ್ಕೆ. ಇಲ್ಲಿ ತೆಂಗಿನ ನಾರನ್ನು ತಗೊಳ್ಳೋದ್ರಿಂದ ಅದು ಸ್ವಲ್ಪ ಚೆನ್ನಾಗಿ ಬರುತ್ತೆ ಅಂತ. ಈ ಬೂದಿನೆಲ್ಲ ಹಾಕಿದಾಗ ನಾವು ಈ ಸ್ಕ್ರಬ್ಬರ್ನ ತೊಗೊಂಡ್ರೆ ಬೂದಿ ಎಲ್ಲ ಗಲಿ, ಆ ಸ್ಕ್ರಬ್ಬರೆಲ್ಲ ಗಲೀಜಾಗ್ಬಿಡತ್ತೆ ಮತ್ತೆ. ಹಾಗಾಗಿ ನೋಡಿ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ.
ನೋಡಿ, ಈ ರೀತಿ ಅವು ಎರಡನ್ನೂ ಚೆನ್ನಾಗಿ ತೊಳ್ಕೊಂಡು ನಾನಿಲ್ಲಿ ಸ್ವಲ್ಪ ಒಣಗಿಸ್ಕೊಂಡಿದ್ದೀನಿ, ಒರೆಸ್ಕೊಂಡಿದ್ದೀನಿ. ಆದರೂ ಕೂಡ ನೋಡಿ ಪೇಪರಲ್ಲಿ ಟಿಶ್ಯೂಗೆ ಆ ಪೇಪರಿಗೆ ಎಷ್ಟೊಂದು ಆಯಿಲ್ ಬಂದಿದೆ ಅಂತ. ಇದಕ್ಕೆ ಅಷ್ಟು ಆಯಿಲ್ ಇರಲಿಲ್ಲ, ಆದರೆ ಬಾಣಲಿಗೆ ತುಂಬ ಆಯಿಲ್ ಇತ್ತು ನೋಡಿ. ಹಾಗೆ ನಾನೀಗ ಅದನ್ನು ಪಳಗಿಸೋದನ್ನು ಹೇಳ್ತೀನಿ ನೋಡಿ. ಈ ರೀತಿ ಆಯಿಲನ್ನು ಹಚ್ಚಿ ನಾವು ಎರಡೂ ಕಡೆ ಆಯಿಲನ್ನು ಹಚ್ಚಿ, ನೀವು ಬೇಕಾದರೆ ಬಿಸಿಲಿದ್ದರೆ ಬಿಸಿಲಲ್ಲಿ ಕೂಡ ನಾವು ಅದನ್ನು ಇಟ್ಕೋಬೋದು. ನೋಡಿ, ನಾವು ಎಣ್ಣೆ ಹಾಕಿದ ಮೇಲೆ ಎಷ್ಟು ಆಯಿಲ್ ಬ ಕಪ್ಪಾಗೋಯಿತು. ಈ ರೀತಿ ಬಾಣಲಿಗೆ ಹಚ್ಚಲಿಕ್ಕೆ ನೀವು ಯಾವುದೇ ರೀತಿ ಅಡುಗೆ ಎಣ್ಣೆ ಎಣ್ಣೆನ ಬಳಸ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ನೀವು ಯಾವ ಅಡುಗೆ ಎಣ್ಣೆ ಬಳಸ್ತೀರೋ ಅದನ್ನೇ ತೊಗೊಂಡು ಈ ರೀತಿ ಆಯಿಲನ್ನು ಹಚ್ಚಿ ನೋಡಿ, ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡಬೇಕು ಆಯಿಲನ್ನು. ಒಲೆ ಮೇಲೆ ಇಟ್ಟು ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಈ ರೀತಿ ಆಯಿಲನ್ನು ಹಚ್ಚುತ್ತಾ ಇದ್ದೀನಿ. ಅದು ಬಾಣಲಿ ಕುಡ್ಕೊಳ್ಳುತ್ತೆ ಎಣ್ಣೆನ ಅಂತ ಈ ರೀತಿ ಮಾಡಬೇಕು. ಸ್ವಲ್ಪ ಬಿಸಿ ಮಾಡಿಕೊಂಡು ಹಚ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ನೋಡಿ ಈ ರೀತಿ ಉರುಟ ಇಟ್ಕೊಂಡು ಮತ್ತೆ ಕೆಳಗಡೆ ಕೂಡ ನಾವು ಉರುಟ ಮಾಡಿಕೊಂಡು ಕೂಡ ಆಯಿಲನ್ನು ಹಚ್ಚಿ ಇಡಬೇಕಾಗತ್ತೆ. ಹಾಗೆ ನಾನು ಈ ರೀತಿ ಒಂದು ಎರಡರಿಂದ ಮೂರು ದಿನ ಇದೇ ರೀತಿ ಸ್ವಲ್ಪ ಬಿಸಿ ಮಾಡೋದು ಮತ್ತು ಆಯಿಲನ್ನು ಹಚ್ಚೋದು ಮಾಡಿದ್ದೀನಿ. ಈ ರೀತಿ ಮಾಡೋದ್ರಿಂದ ಆಯಿಲ್ ಚೆನ್ನಾಗಿ ಹೀರ್ಕೊಳ್ಳುತ್ತೆ ನೋಡಿ. ಎರಡು ದಿನದಿಂದ ಮೂರು ದಿನ ಇದೇ ರೀತಿ ಆಯಿಲನ್ನು ಹಚ್ಚಿ ಮತ್ತು ನಾನು ಇಟ್ಟು, ನಾವು ಬಿಸಿಲಲ್ಲಿ ಕೂಡ ಇಡ್ಬೋದು, ಇಲ್ಲ ಅಂದರೆ ನಾನು ಒಲೆ ಮೇಲೆ ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಬಿಸಿ ಮಾಡಿ ನಾನು ಆಯಿಲನ್ನು ಹಚ್ಚಿ ಮತ್ತೆ ಹಾಗೆ ಇಟ್ಟಿದ್ದೀನಿ. ನಾನಿಲ್ಲಿ ತೊಳೆದಿಲ್ಲ. ಇವತ್ತು ಮೂರನೇ ದಿನ ಆದಮೇಲೆ ನಾನು ಇದನ್ನು ಚೆನ್ನಾಗಿ ತೊಳ್ಕೊಬರ್ತೀನಿ. ನೀವು ಸೋಪ್ ಆಯಿಲ್ ಅಥವಾ ಯಾವುದಾದ್ರೂ ನೀವು ಯಾವ ರೀತಿ ಆಯಿಲನ್ನು ಬಳಸ್ತೀರೋ, ಅಂದರೆ ಸೋಪನ್ನು ಬಳಸ್ತೀರೋ ಅದನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಇವತ್ತು ಒಂದು ಮೂರರಿಂದ ನಾಲ್ಕು ದಿನ ಮಾಡಿದ್ರೆ ಸಾಕಾಗತ್ತೆ. ತುಂಬ ದಿನ ಏನು ಮಾಡೋ ಬೇಕಾಗಲ್ಲ. ಬೇಕಾದರೆ ನೀವು ಟೈಮ್ ಇದೆ ಅನ್ನೋದಾದರೆ ಒಂದು ಐದರಿಂದ ಆರು ದಿನ ಮಾಡಿ. ಹಾಗೆ ನೋಡಿ, ನಾನಿಲ್ಲಿ ಸ್ವಲ್ಪ ಬಿಸಿ ನೀರನ್ನೇ ತಗೊಂಡು ಸ್ವಲ್ಪ ಬೂದಿ ಮತ್ತು ಸೋಪಿನ ನೀರನ್ನು ಹಾಕಿ ತೊಳ್ಕೊತೀನಿ. ಸೋಪ್ ನೀರು ಮತ್ತು ಬೂದಿ ಇವೆರಡನ್ನೂ ಹಾಕಿ ನಾನಿಲ್ಲಿ ತೊಳಿತೀನಿ. ಸೋಪ್ ಮತ್ತು ಬೂದಿನ ಹಾಕೋದ್ರಿಂದ ಮತ್ತಷ್ಟು ಅದು ಶೈನಿಂಗ್ ಬರುತ್ತೆ, ಆ ಆಯಿಲೆಲ್ಲ ಹೋಗುತ್ತೆ ಅಂತ ಸ್ಕ್ರಬ್ಬರ್ನ ತಗೊಂಡು, ಅಂದರೆ ತೆಂಗಿನ ನಾರನ್ನು ತಗೊಂಡು ನಾನಿಲ್ಲಿ ತಿಕ್ಬಿಡ್ತೀನಿ ಇದನ್ನು. ಈ ರೀತಿ ನಾವು ವಾಶ್ ಮಾಡೋದ್ರಿಂದ ಒಂದಷ್ಟು ಅದಕ್ಕಿರುವಂಥ ಗ್ರೀಸೆಲ್ಲ ಹೋಗುತ್ತೆ ಅಂತ ಅಷ್ಟೇ. ಆದಷ್ಟು ವಾಶ್ ಮಾಡಿಕೊಂಡು ನಾವು ಇದನ್ನು ಬಳಸೋದು ತುಂಬ ಒಳ್ಳೆಯದು. ಈ ಕಬ್ಬಿಣದ ಕಾವಲಿಗಳನ್ನೆಲ್ಲ, ಪಾತ್ರೆಗಳನ್ನು ಯಾವುದೇ ಆದರೂ ಅಷ್ಟೇ. ಮತ್ತು ಇದರ ಬಾಳಿಕೆ ಬರೋದಾದರೆ ಏನು ಮಾಡಬೇಕು ಅಂತಲೂ ಕೂಡ ನಾನು ಲಾಸ್ಟ್ವರೆಗೆ ನೋಡಿದರೆ ಗೊತ್ತಾಗತ್ತೆ. ತುಂಬ ವರ್ಷ ಬಾಳಿಕೆ ಬರೋ ಹಾಗೆ ನಾವು ಅದನ್ನು ಹೇಗೆ ಸ್ಟೋರ್ ಮಾಡಿ ಇಟ್ಕೋಬೇಕು, ಅದಿಲ್ಲ ಅಂದರೆ ತುಕ್ಕು ಹಿಡಿದು ಬಿಡತ್ತಲ್ಲ. ಹಾಗಾಗಿ ನೋಡಿ ಈ ರೀತಿ ನೋಡಿ, ಆದರೂ ಕೂಡ ಸ್ವಲ್ಪ ಗ್ರೀಸ್ ಇದೆ. ನಾವು ಇವತ್ತು ಇದನ್ನು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಹಾಗೆ ಸ್ವಲ್ಪ ಒರೆಸ್ಕೊಬಿಡ್ತೀನಿ. ಬೇಡದೇ ಇರುವಂಥ ನಾವು ಟವೆಲ್ನೇ ತಗೊಂಡು ಒರೆಸ್ಕೊಳ್ಳಿ. ಹಾಗೆ ನೋಡಿ ಇಲ್ಲಿ ಆಯಿಲನ್ನು ಹಾಕಿ ಒಲೆ ಮೇಲಿಟ್ಟು ಸ್ವಲ್ಪ ಈರುಳ್ಳಿನ ಹಾಕಿ. ನಾವು ಈ ಪ್ರೊಸೀಜರ್ ತುಂಬ ಇಂಪಾರ್ಟೆಂಟು. ಒಂದು ಸ್ವಲ್ಪ ಸ್ವಲ್ಪ ಏನಾದರೂ ಆ ಗ್ರೀಸೆಲ್ಲ ಇದ್ದರೆ ನೋಡಿ ಈ ರೀತಿ ಮಾಡೋದ್ರಿಂದ ನೋಡಿ ಎಷ್ಟು ಆ ಎಣ್ಣೆ ಕಪ್ಪಾಯಿತು ಅಂತ, ಆ ಗ್ರೀಸೆಲ್ಲ ಅದರೊಳಗಡೆ ಬಿಟ್ಕೊಬಿಡುತ್ತೆ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಅಥವಾ ನೀವು ಯಾವುದಾದ್ರೂ ಒಂದು ಅಡುಗೆನ ಅಂದರೆ ಬೇಡದೇ ಇರೋವಂಥ ಅಡುಗೆನ ಮಾಡಬೇಕಾಗತ್ತೆ. ನಾನಿಲ್ಲಿ ಸ್ವಲ್ಪ ಈರುಳ್ಳಿನೇ ಫ್ರೈ ಮಾಡಿ, ಮತ್ತು ಈರುಳ್ಳಿ ಅದು ಆ ನೀರು ಅದಕ್ಕೆ ತಾಗೋದ್ರಿಂದ ಒಳ್ಳೆ ನಾನ್ ಸ್ಟಿಕ್ ಥರ ಆಗತ್ತೆ. ಈ ರೀತಿ ಮಾಡೋದ್ರಿಂದ ಅದು ಆಯಿಲು ನಾವು ಆಮೇಲೆ ಅಡುಗೆಗೆ ತುಂಬ ಆಯಿಲೇನು ಹಾಕಿ ಅಡುಗೆ ಮಾಡೋ ಅವಶ್ಯಕತೆ ಇಲ್ಲ, ಅದು ಮತ್ತೆ ತಳ ಹತ್ತಲ್ಲ ಅಂತ. ಈ ಕಬ್ಬಿಣದ ಪಾತ್ರೆ ಚೆನ್ನಾಗಿ ಕಾವನ್ನು ಕೊಡತ್ತೆ, ಸ್ವಲ್ಪ ಬಿಸಿ ಮಾಡಿಕೊಂಡ್ರು ಚೆನ್ನಾಗಿ ಕಾದಿರತ್ತೆ ಅದು. ನೋಡಿ ಈ ರೀತಿ ಅದು ಈರುಳ್ಳಿ ಫ್ರೈ ಆಗೋವರೆಗೂ ಆ ಕಡೆ ಈ ಕಡೆ ಎಲ್ಲ ಮಾಡಿ, ಅಂದರೆ ಸುತ್ತ ಅದನ್ನು ಮಾಡಿ ನಾವು ಈ ಫ್ರೈ ಆಗೋಕೆ ಬಿಡಬೇಕು. ಹಾಗೆ ನೋಡಿ ದೋಸೆ ಕಾವಲಿ ಅಥವಾ ಇದನ್ನು ಆದರೆ ನಾನು ಈ ರೀತಿ ಮಾಡ್ತೀನಿ. ಅದಕ್ಕೆ ನೋಡಿ ಚುಟ್ಟಿ ಥರ ಮಾಡಿಕೊಂಡು ಪೋರ್ಕಲ್ಲಿ ಈರುಳ್ಳಿನ ಈ ರೀತಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಆ ಈರುಳ್ಳಿ ಸ್ವಲ್ಪ ಅಲ್ಲೇ ಫ್ರೈ ಆಗಬೇಕು, ಆ ರೀತಿ ಆಗಬೇಕು. ಅಂದರೆ ಸ್ವಲ್ಪ ಅದು ಫ್ರೈ ಆಗಿ ಫ್ರೈ ಆಗಿ ಆ ಈರುಳ್ಳಿ ಅಂಶ ಎಲ್ಲ ಆ ತವಾಕ್ಕೆ ಬಿಟ್ಟುಕೊಳ್ಳುತ್ತೆ. ಆ ರೀತಿ ನಾವು ಅದನ್ನು ಒಂದು ಹದಿನೈದು ನಿಮಿಷ ಇದೇ ರೀತಿ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಆ ತವಾ ತುಂಬ ಚೆನ್ನಾಗಿ ದೋಸೆ ಎಲ್ಲ ಎಳ ಎದ್ದು ಬರುತ್ತೆ, ಚೆನ್ನಾಗಿ ಬರುತ್ತೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅದು ಸುಡೋವರೆಗೂ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ನಾನು ಈ ತವಾನ ಮತ್ತೆ ತಣ್ಣಗಾದ ಮೇಲೆ ಅದನ್ನು ನಾನು ತೊಳ್ಕೊಂಡು ಬಂದಿದ್ದೀನಿ. ಈ ರೀತಿ ತೊಳ್ಕೊಂಡು ತುಂಬ ಆಯಿಲೆಲ್ಲ ಹೋಗೋವರೆಗೆ ನಾವು ಇದನ್ನು ತೊಳಿಬಾರ್ದು. ಆಮೇಲೆ ಮತ್ತೆ ನಾವು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ನಾನ್ ಸ್ಟಿಕ್ ತವಾ ಥರ ಕಾಣಿಸುತ್ತೆ, ಎಷ್ಟು ಚೆನ್ನಾಗಿ ಬಂದಿದೆ. ನಾನ್ ಸ್ಟಿಕ್ ಯಾಕೆ ಉಪಯೋಗಿಸ್ಬೇಕು ಅಲ್ವಾ? ಈ ರೀತಿ ಕಬ್ಬಿಣದ ಪಾತ್ರೆಗಳಲ್ಲಿ ನಾವು ಅಡುಗೆಗಳನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಒಂದು ಸಾರಿ ಈ ರೀತಿ ಮಾಡಿಕೊಂಡ್ರೆ ಸಾಕಾಗತ್ತೆ ನೋಡಿ. ಆಮೇಲೆ ತೊಳೆ ತಣ್ಣಗಾದ್ಮೇಲೆ ತೊಳ್ಕೊಂಡು ನಾನು ಅದಕ್ಕೆ ಮತ್ತೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದಾದರೆ ಮತ್ತೆ ನಾವು ಅದಕ್ಕೆ ಸ್ವಲ್ಪ ಆಯಿಲನ್ನು ಮಿಕ್ಸ್ ಮಾಡಿ ಇಡಬೇಕಾಗತ್ತೆ. ನೀವು ಈ ಪಾತ್ರೆಗಳನ್ನು, ಕಬ್ಬಿಣದ ಪಾತ್ರೆಗಳನ್ನು ತುಂಬ ಆಯಿಲ್ ಹೋಗೋವರೆಗೆ ಅದನ್ನು ನಾವು ತೊಳೆಯೋ ಅವಶ್ಯಕತೆ ಇರಲ್ಲ. ತುಂಬ ಚೆನ್ನಾಗಿ ಆಯಿಲ್ ಹೋದರೆ ಈ ರೀತಿ ಆಯಿಲನ್ನು ನಾವು ಹಚ್ಚಿ ನೋಡಿ, ಆಯಿಲನ್ನು ಹಚ್ಚಿದಾಗ ಮತ್ತೆ ಎಲ್ಲ ಪಾತ್ರೆಗಳಿಗೂ ಆಗಿಬಿಡತ್ತೆ, ಇಲ್ಲಾಂದರೆ ಇರುವೆಗಳು ಬರುತ್ತೆ. ಹಾಗಾಗಿ ನೋಡಿ ನಾನಿಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಒಳಗಡೆ ಅದನ್ನು ಹಾಕಿ ಸ್ಟೋರ್ ಮಾಡಿ ಇಟ್ಕೋತೀನಿ. ಈ ರೀತಿ ಇಟ್ಟಾಗ ಅದು ತುಕ್ಕು ಹಿಡಿಯಲ್ಲ. ತುಕ್ಕು ಹಿಡಿದ್ರೆ ಮತ್ತೆ ಇದೇ ಪ್ರೊಸೀಜರಲ್ಲಿ ತುಂಬ ಚೆನ್ನಾಗಿ ಎಣ್ಣೆನ ಹಚ್ಚಿ ಮತ್ತೆ ಅದಕ್ಕೆ ತೊಳೆದು ಒಂದು ಎರಡು ಮೂರು ಸಾರಿ ತೊಳೆದು ತುಕ್ಕು ಹೋಗೋವರೆಗೂ ತೊಳೆದು ಆಮೇಲೆ ಅದನ್ನು ಉಪಯೋಗಿಸ್ಬೇಕಾಗತ್ತೆ. ಹಾಗೆ ಉಪಯೋಗಿಸೋ ಹಾಗಿಲ್ಲ, ಅದು ತುಕ್ಕು ನಮ್ಮ ದೇಹಕ್ಕೆ ಇಫೆಕ್ಟ್ ಆಗತ್ತೆ, ಹಾನಿಯಾಗತ್ತೆ. ಹಾಗಾಗಿ ತುಕ್ಕು ಹಿಡದೇ ಇದ್ದ ಹಾಗೆ ನಾವು ಇದನ್ನು ನೋಡಿಕೊಂಡ್ರೆ ತುಂಬ ವರ್ಷಗಳವರೆಗೆ ಬಾಳಿಕೆ ಬರೋ ಹಾಗೆ ನಾವು ಈ ರೀತಿ ಅದನ್ನು ಇಟ್ಕೋಬೋದು. ನೋಡಿ ಈ ರೀತಿ ಕಟ್ಟಿ ಇಟ್ಕೊಬಿಡ್ತೀನಿ. ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಕೂಡ ಇರುತ್ತೆ. ಹಳೆ ಕಾಲದಲ್ಲೆಲ್ಲ ತುಂಬ ವರ್ಷ ಇರ್ತಿತ್ತು ಕಬ್ಬಿಣದ ತವ.
ಅಥವಾ ಬಂಡಿ ಎಲ್ಲ ಇದೇ ರೀತಿ ಇಟ್ಕೊಳ್ತಾ ಇದ್ರು ಅವರು. ಫ್ರೆಂಡ್ಸ್, ಕಬ್ಬಿಣದ ಪಾತ್ರೆಗಳನ್ನು ನಾನು ಈ ರೀತಿ ಅಂದರೆ ಪಳಗಿಸಿ ಮತ್ತೆ ಸ್ಟೋರ್ ಮಾಡಿ ಇಟ್ಕೋತೀನಿ. ನೀವು ಯಾವ ರೀತಿ ಇಟ್ಕೊಳ್ತೀರಾ ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ಧನ್ಯವಾದಗಳು.